Hello everyone, welcome back to my cooking vlog. ನಿಂಬೆ ಗಿಡದಲ್ಲಿ ಒಂದಷ್ಟು ನಿಂಬೆ ಕಾಯಿಗಳೆಲ್ಲ ಹಣ್ಣಾಗಿತ್ತು ಚೆನ್ನಾಗಿ. ಇನ್ನು ಹಾಗೆ ಬಿಟ್ಬಿಟ್ರೆ ಅಲ್ಲಿ ಗಿಡದಲ್ಲೇ ಕೊಳ್ತೋದಂಗೆ ಆಗುತ್ತೆ ಅಂತ ಎಷ್ಟು ಸಿಗುತ್ತೆ ಅಷ್ಟು ಕಿತ್ತಿಟ್ಕೊಂಡು ಹೋಗೋಣ ಅಂತ ಟೆರೆಸ್ ಮೇಲೆ ಬಂದಿದ್ದೆ. ಒಂದು 4ರಿಂದ 5 ಕಾಯಿ ಚೆನ್ನಾಗಿ ಹಣ್ಣಾಗಿತ್ತು. ನಾನಂತೂ ಈ ನಿಂಬೆ ಗಿಡ ತೊಗೊಂಡಾದಾಗ್ಲಿಂದನೂ ನಿಂಬೆಹಣ್ಣು ಹೊರಗಡೆಯಿಂದ ತರೋದೇ ನಿಲ್ಲಿಸಿದ್ದೀನಿ. ವಾರದಲ್ಲಿ ಒಂದು 3ರಿಂದ 4 ಕಾಯಿ ಅಂತೂ ಸಿಗ್ತಾನೇ ಇರುತ್ತೆ ನನಗೆ. ನಮ್ಮ ಮನೆಯಲ್ಲಿರುವಂಥ ಎಲ್ಲ ಗಿಡಗಳಿಗೂ ಯಾವುದಕ್ಕೂ ನಾನು ಕೆಮಿಕಲ್ನ ಯೂಸ್ ಮಾಡ್ತಾಯಿಲ್ಲ. 15 ದಿವ್ಸಕ್ಕೆ ಒಂದು ಸಲ ನೀಮ್ ಆಯಿಲ್ ಸ್ಪ್ರೇ ಮಾಡ್ತೀನಿ, ತಿಂಗ್ಳಿಗೆ ಒಂದು ಸಲ ಅಥವಾ 20 ದಿನಕ್ಕೆ ಒಂದು ಸಲ ಎರೆಹುಳದ ಗೊಬ್ಬರ ಹಾಕ್ತೀನಿ ಅಷ್ಟೇ. ಅದಕ್ಕೆ ತುಂಬಾ ಚೆನ್ನಾಗಿ ನೀಟಾಗಿ ಬಂದಿದೆ. ತುಂಬ ಜಾಸ್ತಿ ಹುಳ ಆಗಿದ್ದರೆ ಆ ಬ್ರ್ಯಾಂಚಸ್ನೆಲ್ಲ ಕಟ್ ಮಾಡ್ತೀನಿ. ಸುಮಾರು ಜನ ಪ್ಲ್ಯಾಂಟ್ ಕೇರ್ ಬಗ್ಗೆ ಎಲ್ಲ ತಿಳಿಸಿ ಅಂತ ಅಂತ ಇದ್ರಿ. ನಾನು ಅದ್ರ ಬಗ್ಗೆ ಇನ್ನೊಂದು ಸಲ ಕಂಪ್ಲೀಟಾಗಿ ವೀಡಿಯೋ ಮಾಡ್ತೀನಿ. ಹಾಗೆಯೇ ಮಧ್ಯಾಹ್ನದ ಊಟಕ್ಕೆ ನಾನಿಲ್ಲಿ ನೆನ್ನೆದೇ ಸಾಂಬಾರು ಮಿಕ್ಕಿತ್ತು. ಸೊ ಸಾಂಬಾರು ಜೊತೆಗೆ ಏನಾದರೂ ಒಂದು ಸ್ವಲ್ಪ ಪಕೋಡ ಥರ ಇದ್ದರೆ ಚೆನ್ನಾಗಿರುತ್ತಲ್ವ ಅಂತ ಕ್ಯಾಬೇಜ್ ಒಂದು ಅರ್ಧ ಮಿಕ್ಕಿತ್ತು ಮನೆಯಲ್ಲಿ. ಆ ಅರ್ಧ ಕ್ಯಾಬೇಜಲ್ಲಿ ಏನು ಮಾಡೋದು ಅಂತ ಅಂದ್ಬಿಟ್ಟು ಕ್ಯಾಬೇಜ್ ಪಕೋಡ ಮಾಡೋಣ ಚೆನ್ನಾಗಿರುತ್ತೆ ಅಂತ ಅಂದು ಇಲ್ಲಿ ಕ್ಯಾಬೇಜ್ನ ಕಟ್ ಮಾಡಿ ಒಂದು ಮಿಕ್ಸಿಂಗ್ ಬೌಲಲ್ಲಿ ಹಾಕ್ಕೊಂಡೆ. ಹಾಗೆಯೇ ಒಂದು 3 ಈರುಳ್ಳಿ ಉದ್ದದಕ್ಕೆ ಸ್ಲೈಸ್ ಮಾಡಿ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಕರಿಬೇವಿನ ಎಲೆನ ಹಾಗೆ ಕಟ್ ಮಾಡಿ ಹಾಕ್ಕೊಂಡೆ. ಹಾಗೆಯೇ ಕೊತ್ತಂಬರಿ ಸೊಪ್ಪನ್ನು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಒಂದು ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸಹ ಹಾಕೋಬೇಕು ಇದಕ್ಕೆ. ಹಾಗೆಯೇ ಖಾರಕ್ಕೆ ತಕ್ಕಷ್ಟು ರೆಡ್ ಚಿಲ್ಲಿ ಪೌಡರ್ ನಾನು 2 ಟೇಬಲ್ ಸ್ಪೂನ್ ಆಗುವಷ್ಟು ಹಾಕೋತಾ ಇದ್ದೀನಿ. ಖಾರ ಏನು ಬರಲ್ಲ, ಇದು ಕಲರ್ ಚೆನ್ನಾಗಿ ಕೊಡುತ್ತೆ. ಒಂದು ಕಾಲು ಚಮಚ ಅರಿಶಿನ ಪುಡಿ, ಒಂದು ಕಾಲು ಚಮಚ ಆಗುವಷ್ಟು ಅಡುಗೆ ಸೋಡಾ, ರುಚಿಗೆ ತಕ್ಕಷ್ಟು ಉಪ್ಪು, ಇವಿಷ್ಟನ್ನು ಹಾಕಿ ಕಾಲು ಕಪ್ ಆಗುವಷ್ಟು ಕಡಲೆ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಕಾಲು ಕಪ್ ಕಡಲೆ ಹಿಟ್ಟಿಗೆ 2 ಟೇಬಲ್ ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಹಾಕಬೇಕು. ಅಕ್ಕಿ ಹಿಟ್ಟು ಹಾಕೋದ್ರಿಂದ ಚೆನ್ನಾಗಿ ಗರ್ಗರಿಯಾಗಿ ಬರುತ್ತೆ. ಇದನ್ನು ಸ್ವಲ್ಪನೂ ಮೊದಲಿಗೆ ಏನು ನೀರು ಹಾಕ್ದೇ ಹಾಗೇ ಮಿಕ್ಸ್ ಮಾಡ್ಕೊಳ್ಳಿ. ಈರುಳ್ಳಿನಲ್ಲಿ ಹಾಗೆಯೇ ಕ್ಯಾಬೇಜಲ್ಲಿ ಸ್ವಲ್ಪ ನೀರಿನ ಅಂಶ ಇರುತ್ತೆ. ಹಾಗೆ ಪಕೋಡ ಮಾಡ್ತಾ ಇರೋದ್ರಿಂದ ಇದಕ್ಕೆ ತುಂಬ ಜಾಸ್ತಿ ಏನು ನೀರು ಹಿಡಿಸೋದಿಲ್ಲ. ನೀವು ಬೋಂಡ ಟೈಪ್ ಮಾಡಬೇಕು ಅಂತ ಅನ್ಸಿದ್ರೆ ಸ್ವಲ್ಪ ಜಾಸ್ತಿ ನೀರನ್ನು ಹಾಕಿ ಕಲಸಿಟ್ಕೊಳ್ಳಿ. ಪಕೋಡ ಅಲ್ವಾ, ಸ್ವಲ್ಪ ನೀರು ಹಾಕಿದ್ರೇ ಸಾಕು. ನಾನಿಲ್ಲಿ ಕಲಿಸ್ಕೊಂಡಿದ್ದಾದ ನಂತರ ಸ್ವಲ್ಪ ಬೈಂಡಿಂಗ್ ಆಗ್ತಾ ಇರಲಿಲ್ಲ ಅಂತ ಇನ್ನೊಂದು ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟನ್ನು ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡಿ ನಾನು ಎಣ್ಣೆಯಲ್ಲಿ ಫ್ರೈ ಮಾಡ್ತೀನಿ. ಹಾಗಾಗಿ ಸ್ವಲ್ಪ ಗಟ್ಟಿಯಾಗೇ ಕಲಸಿಟ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಶೇಪ್ಲೆಸ್ ಆಗಿ ಸುಮ್ಮನೆ ಹಾಗೆ ಸಣ್ಣ ಸಣ್ಣ ಮಿಕ್ಸ್ಚರ್ನ ತೊಗೊಂಡು ಎಣ್ಣೆಗೆ ಬಿಟ್ಟರೆ ಅದೂ ಸಹ ಚೆನ್ನಾಗಿರುತ್ತೆ. ಬಟ್ ಇದು ಎಣ್ಣೆ ಕಾದ ನಂತರ ಆದಷ್ಟು ಲೋ ಟು ಮೀಡಿಯಮ್ ಫ್ಲೇಮ್ ಮಧ್ಯದಲ್ಲೇ ಇಟ್ಕೊಂಡು ಫ್ರೈ ಮಾಡಬೇಕು. ಕ್ಯಾಬೇಜ್ ಹಾಗೆ ಈರುಳ್ಳಿ ಬೇಗ ಕಲರ್ ಬಂದುಬಿಡುತ್ತೆ, ಬಟ್ ಕಡಲೆ ಹಿಟ್ಟೆಲ್ಲ ಒಳಗಡೆ ಎಲ್ಲ ಬೆಂದೇ ಇರೋದಿಲ್ಲ, ಆ ರೀತಿ ಆಗಿಬಿಡುತ್ತೆ ನೀವು ಹೈ ಫ್ಲೇಮ್ನಲ್ಲಿ ಇಟ್ಕೊಂಡ್ರೆ. ಸೊ ಆದಷ್ಟು ನೋಡಿ, ಈ ರೀತಿ ಲೋ ಟು ಮೀಡಿಯಮ್ ಫ್ಲೇಮ್ ಮಧ್ಯದಲ್ಲೇ ಇಟ್ಕೊಂಡು ಈ ರೀತಿ ಗೋಲ್ಡನ್ ಕ್ರಿಸ್ಪಿ ಕಲರ್ ಬರೋರಿಗೆ ಫ್ರೈ ಮಾಡಿ ತೆಗೆದಿಟ್ಕೋಬೇಕು.
ಹಿಂದಿನ ದಿನದೇನಾದರೂ ಸಾಂಬಾರಿತ್ತು ಅಂದರೆ ಜೊತೆಗೆ ಹಪ್ಪಳ ಅಥವಾ ಸಂಡಿಗೆ, ಈ ರೀತಿ ಬಜ್ಜಿ ಪಕೋಡಗಳು ಬೇಕೇ ಬೇಕು ಅಂತ ಅನಿಸುತ್ತೆ. ನಮ್ಮನೆಯಲ್ಲಿ ಉಪ್ಪಿನಕಾಯಿ ನಾನು ಒಬ್ಬಳೇ ತಿನ್ನೋದು, ಪ್ರದೀಪ್ಗಂತೂ ಏನಾದರೂ ಇರಲೇಬೇಕಲ್ವ ಅಂತ ಅಂದ್ಬಿಟ್ಟು ಕ್ಯಾಬೇಜ್ ಇತ್ತು ಮನೆಯಲ್ಲಿ. ಸೊ ಹಾಗಾಗಿ ಇದನ್ನು ಮಾಡಿ ತುಂಬಾ ಟೇಸ್ಟಿಯಾಗಿತ್ತು. ನೀವು ಸೇಮ್ ಇದೇ ಪ್ರೊಸೀಜರ್ ನಾನು ಏನು ಮಾಡಿದ್ದೀನಲ್ಲ ಕ್ಯಾಬೇಜ್ ಪಕೋಡ, ಇದನ್ನೇ ನೀವು ಗೋಬಿ ಮಂಚೂರಿಯಗೂ ಸಹ ಇದೇ ಕ್ಯಾಬೇಜ್ಗೆ ಫ್ರೈ ಮಾಡಿಟ್ಕೊಂಡು ಸಾಸಸ್ ಎಲ್ಲ ಪ್ರಿಪೇರ್ ಮಾಡಿಕೊಂಡು ಕ್ಯಾಬೇಜ್ ಮಂಚೂರಿಯನ್ ಆಗೂ ಸಹ ನೀವು ಮಾಡಿಟ್ಕೋಬೋದು. ಅದನ್ನು ಸಹ ಚೆನ್ನಾಗಿ ಬರುತ್ತೆ ಟೇಸ್ಟು. ನನ್ನ ಮಗನಿಗೆ ಈ ರೀತಿ ಬಜ್ಜಿ ಪಕೋಡಾಗಿಂತನೂ ಗೋಬಿ ಮಂಚೂರಿ ಅದೆಲ್ಲ ತುಂಬಾ ಇಷ್ಟ ಆಗುತ್ತೆ. ಸೊ ಹಾಗಾಗಿ ನಾನು ಸ್ವಲ್ಪ ಮಧ್ಯಾಹ್ನದ ಊಟಕ್ಕೆ ಎಷ್ಟಾಗುತ್ತೋ ಅಷ್ಟು ನಾವು ತಿನ್ಕೊಂಡು ಇನ್ನು ಮಿಕ್ಕಿದ್ದು ಸಂಜೆ ಅವನಿಗೆ ಸ್ವಲ್ಪ ಬಿಸಿ ಮಾಡಿಬಿಟ್ಟು ಮತ್ತೆ ಓವನ್ನಲ್ಲಿ ಬಿಸಿ ಮಾಡಿಬಿಟ್ಟು ಸಾಸಸ್ ಎಲ್ಲ ಹಾಕಿ ಫ್ರೈ ಮಾಡಿ ಕ್ಯಾಬೇಜ್ ಮಂಚೂರಿ ಥರ ಮಾಡಿಕೊಡೋಣ ಅಂತ ಪೂರ್ತಿ ಫ್ರೈ ಮಾಡಿ ಇಟ್ಕೋತಾ ಇದ್ದೀನಿ ನಾನಿಲ್ಲಿ. ನಾನಿನ್ನೂ ರೈಸ್ಗೆ ಇಟ್ಟಿದ್ದೆ ಪಕೋಡ ಮಾಡ್ತಾ ಹಾಗೇ ಪಕ್ಕ ಇನ್ನೂ ರೈಸ್ ಎಲ್ಲ ಪ್ರಿಪೇರ್ ಆಗಿತ್ತಿಲ್ಲ. ಅಷ್ಟರಲ್ಲಿ ಪ್ರದೀಪ್ ಆಫೀಸಿಂದ ಬಂದಿದ್ರಲ್ವ, ಸ್ವಲ್ಪ ಹೊಟ್ಟೆ ಹಸಿತಾ ಇದೆ ಅಂತ ಅಂದಿದ್ರು. ಹಾಗಾಗಿ ಅವ್ರಿಗೇನೆ ನೀವೇ ಜ್ಯೂಸ್ ಮಾಡ್ಕೊಳ್ಳಿ, ನಾನು ಈ ಕಡೆ ಇಲ್ಲಿ ಪಕೋಡ ಮಾಡ್ತಾಯಿದ್ದೀನಿ ಅಂತ ಅಂದು. ಕರ್ಬೂಜ ಹಣ್ಣಿತ್ತು ಮನೆಯಲ್ಲಿ, ಇವಾಗಂತೂ ಬೇಸಿಗೆ ಆಗಿರೋ ಕಾರಣ ಇಲ್ಲ ಕರ್ಬೂಜ ಹಣ್ಣು, ಕಲ್ಲಂಗಡಿ ಹಣ್ಣು, ದ್ರಾಕ್ಷಿ ಹಣ್ಣು ಯಾವುದಾದ್ರೂ ಒಂದು ಇದ್ದೇ ಇರುತ್ತೆ. ಸೊ ಕರ್ಬೂಜ ಹಣ್ಣು ಕಟ್ ಮಾಡ್ತೀನಿ, ನೀನು ಏನೇನು ಬೇಕು ಅಂತ ಹಾಕು, ಜ್ಯೂಸ್ ಮಾಡಿಬಿಡೋಣ, ಸುಮ್ಮನೆ ಯಾಕೆ ಇಟ್ಕೊಳ್ಳೋದು ಅಂತ ಅಂದ್ಬಿಟ್ಟು ಅವರು ಕಟ್ಟೆಲ್ಲ ಮಾಡಿ ಮಿಕ್ಸಿಗೆ ಹಾಕ್ತಾಯಿದ್ರು. ನಾನು ಇದಕ್ಕೆ ಸಕ್ಕರೆ ಹಾಕ್ತಾಯಿದ್ದೀನಿ, ಸ್ವಲ್ಪ ಸಕ್ಕರೆ ಸಾಕು ಇದಕ್ಕೆ. ಹಾಗೆ ಹಾಲು ಹಾಕಬೇಕು, ಇದು ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ ಹಾಲು. ಕೋಲ್ಡಾಗಿರುವಂಥ ಹಸಿ ಹಾಲನ್ನು ಹಾಕಿದ್ದೀನಿ ನಾನು. ಬೇಕಿದ್ದರೆ ಕಾಯಿಸಿ ಆರಿಸಿರೋ ಅಂಥ ಹಾಲನ್ನಾದರೂ ಸಹ ಹಾಕ್ಕೊಂಡು ಜಸ್ಟ್ ಇದನ್ನು ಬ್ಲೆಂಡ್ ಮಾಡೋದಷ್ಟೇ. ತೆಳುವಾಗಿ ಸ್ವಲ್ಪನೂ ಅದು ಪೀಸ್ ಪೀಸ್ ಏನೂ ಇಲ್ಲದೆ ಇರೋ ರೀತಿ ಬ್ಲೆಂಡ್ ಮಾಡಿ ಇಟ್ಕೊಳ್ಳಿ. ಇದನ್ನೆಲ್ಲ ಏನು ಸ್ಟ್ರೇನ್ ಮಾಡಬೇಕು ಅಂತೇನಿಲ್ಲ, ಸೋಸೋದೇನು ಬೇಡ, ಜಸ್ಟ್ ಹಾಗೇ ಇದನ್ನು ಕುಡಿಬೋದು. ತುಂಬಾ ಚೆನ್ನಾಗಿರುತ್ತೆ ಕರ್ಬೂಜ ಹಣ್ಣಿನ ಜ್ಯೂಸ್ ಮಾತ್ರ. ಈವನ್ ಕರ್ಬೂಜ ಹಣ್ಣಿಗೆ ಹಾಗೇ ಕಟ್ ಮಾಡಿಬಿಟ್ಟು ಮೇಲ್ಗಡೆ ಸಕ್ಕರೆ ಎಲ್ಲ ಉದುರಿಸ್ಕೊಂಡು ಹಾಗೇ ತಿನ್ನಲು ಸಹ ಯೂಸ್ ಮಾಡ್ತಾರೆ, ಹಾಗೂ ಚೆನ್ನಾಗಿರುತ್ತೆ. ಬಟ್ ನನಗೆ ಕರ್ಬೂಜ ಹಣ್ಣಿಂದು ಈ ರೀತಿ ಮಿಲ್ಕ್ ಶೇಕ್ ತುಂಬಾ ಇಷ್ಟ ಆಗುತ್ತೆ. ಟೇಸ್ಟ್ ವೈಸ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಕರ್ಬೂಜ ಹಣ್ಣೇ ಸ್ವೀಟ್ ಇತ್ತು, ಸೊ ಹಾಗಾಗಿ ಸಕ್ಕರೆನ ನಾನು ಸ್ವಲ್ಪನೇ ಹಾಕಿದ್ದೆ. ಜ್ಯೂಸೆಲ್ಲ ಕುಡಿದು ಒಂದು ಅರ್ಧ ಗಂಟೆ ಆದ ನಂತರ ಇಲ್ಲಿ ಮತ್ತೆ ಲಂಚ್ನ ಸರ್ವ್ ಮಾಡ್ತಾಯಿದ್ದೀನಿ. ಜ್ಯೂಸೆಲ್ಲ ಕುಡ್ದಿದ್ದಾದ ನಂತರ ಲಂಚ್ ಸ್ವಲ್ಪನೇ ಸಾಕು ಅಂತ ಅನಿಸುತ್ತೆ. ಬೇಸಿಗೆಗಾಲದಲ್ಲಿ ಯಾರಿಗೆಲ್ಲ ಮನೆಯಲ್ಲಿ ಈ ರೀತಿ ಜ್ಯೂಸಸ್ ಕುಡಿಲಿಕ್ಕೆ ಇಷ್ಟ ಆಗುತ್ತೆ ಕಮೆಂಟ್ ಮಾಡಿ. ನಮ್ಮ ಮನೇಲಂತೂ ಡೈಲಿ ಯಾವಾಗಾದರೂ ಒಂದು ಸಲ ಒಂದೊಂದು ಹಣ್ಣಿನ ಜ್ಯೂಸ್ ಮಾಡ್ತಾನೇ ಇರಬೇಕು. ಕರ್ಬೂಜ ಹಣ್ಣಿಗೆ ಸ್ವಲ್ಪ ಸಕ್ಕರೆ ಹಾಕಿದ್ದೀನಿ ನಾನು ಅಷ್ಟೇ. ಈವನ್ ಕಲ್ಲಂಗಡಿ ಹಣ್ಣೆಲ್ಲ ಹಣ್ಣು ಸ್ವಲ್ಪ ಸಿಹಿಯಾಗಿತ್ತು ಅಂದರೆ ನಾನು ಸಕ್ಕರೆ ಹಾಕಲ್ಲ ಅದಕ್ಕೆ.
ಹಿಂದಿನ ದಿನ ಕೂಟ್ ಮಾಡಿದ್ದೆ ನೋಡಿ, ಅದೇನೇ ಇತ್ತು ಕೂಟು. ಸೊ ಮಧ್ಯಾಹ್ನಕ್ಕೆ ನನಗೆ ಪ್ರದೀಪ್ಗೆ ಆಗುತ್ತೆ, ರಾತ್ರಿಗೆ ಮತ್ತೆ ಏನಾದರೂ ಮಾಡಬೇಕು. ಸೊ ಹಾಗೆ ಅದ್ರ ಜೊತೆಗೆ ಇಲ್ಲಿ ಪಕೋಡನೂ ಸಹ ಸರ್ವ್ ಮಾಡಿಕೊಂಡು ಊಟ ಮಾಡ್ತಾಯಿದ್ದೀವಿ ಇಬ್ಬರೂ. ಹೇಗನ್ನಿಸ್ತು ಪಕೋಡ ರೆಸಿಪಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಕರ್ಬೂಜ ಹಣ್ಣಿನ ಮಿಲ್ಕ್ ಶೇಕ್ ಸಹ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ.